ಸಾಲಿನ ಸಾಧಕರನ್ನ ಆಹ್ವಾನಿಸೋಣ. ಡಾಕ್ಟರ್ ದತ್ತಾತ್ರೇಯ ಎಸ್ ಕಳಗಿ, ಶ್ರೀ ಮಾವಳ್ಳಿ ಶಂಕರ್, ಶ್ರೀ ಎಫ್
ಹಾಂ, ರೆಡಿ ರೆಡಿ ರೆಡಿ.
ಶ್ರೀಮತಿ ಹೊನ್ನೂರು ಗೌರಮ್ಮ, ಕೆ
ಮತ್ತೊಮ್ಮೆ 2025ನೇ ಸಾಲಿಗೆ ಡಾಕ್ಟರ್ ಬಿ.ಆರ್.
ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ SC ST ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಈ ದಿನ ಈ ಸಂದರ್ಭ, ಈ ಒಂದು ಸನ್ನಿವೇಶ, ಈ ವಾತಾವರಣ ನೋಡಿದ್ರೆ ತುಂಬ ಸಂತೋಷ ಆಗ್ತಾಯಿದೆ. ಅಂಬೇಡ್ಕರ್ ಹಬ್ಬ ಅನ್ನೋ ರೀತಿಯಲ್ಲಿ ಇವತ್ತು ಆಚರಣೆ ನಡೀತಾ ಇದೆ. 134 ವರ್ಷದ ಹುಟ್ಟುಹಬ್ಬ ಆಚರಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಏನಾದರೂ ಕಾಣಿಕೆ ಕೊಡಬೇಕು ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ದಿನನಿತ್ಯ ನಾವು ಯಾವ ದೇವ್ರ ರೀತಿ ಪೂಜೆ ಮಾಡ್ತೀವೋ ಆ ರೀತಿ ಅವ್ರನ್ನ ಪೂಜೆ ಮಾಡಬೇಕು. ಮತ್ತು ಅವ್ರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಏನೇನು ಸವಲತ್ತುಗಳಿದೆ, ಆ ಆರ್ಟಿಕಲ್ಗಳಲ್ಲಿ ನಮ್ಗೆ ಯಾವ ರೀತಿ ಪ್ರಯೋಜನಕಾರಿಯಾಗಿದೆ, ಅವೆಲ್ಲ ನಾವು ಎಲ್ಲ ಜನಕ್ಕೂ ಮುಟ್ಟಿಸೋ ರೀತಿಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ನಮ್ಮ ಸಂಘಟನೆ ವತಿಯಿಂದ ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಡ್ಗಿ ಸಾಹೇಬರಿದ್ದಾರೆ, ನಮ್ಮ ವೈದ್ಯಕೀಯ ಸಲಹೆಗಾರರಾದ ಡಾಕ್ಟರ್ ಜ್ಞಾನೇಂದ್ರಪ್ಪ ಸಾಹೇಬರಿದ್ದಾರೆ, ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾದ ತಿಮ್ಮಣ್ಣ MBAನಿಂದ ತಿಮ್ಮಣ್ಣ ಸಾಹೇಬರಿದ್ದಾರೆ. ಎಲ್ಲರೂ ಆಗಮಿಸಿ ಈ ದಿನ ಪುಷ್ಪಾರ್ಚನೆ ಮಾಡಿ ಗೌರವ ಸಮರ್ಪಿಸಿದ್ದೀವಿ. ನಾವು ನಿಜವಾಗ್ಲೂ ತುಂಬ ಅದೃಷ್ಟವಂತರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಇಲ್ಲಿ ಬಂದಿರೋಕ್ಕೆ, ಇಲ್ಲಿ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಭೀಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್ವರಿಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ 134ನೇ ಜನ್ಮದಿನೋತ್ಸವದ ಶುಭಾಶಯಗಳು. ನಮ್ಮ ಕರ್ನಾಟಕ ಸರ್ಕಾರದ ಅರೆ ಹಾಗೂ ಅರೆ ಸರ್ಕಾರಿ ನೌಕರರ ಸಂಘದ ಕಾರ್ಯಾಧ್ಯಕ್ಷನಾಗಿ ನಾನು ಹೇಳುವುದೇನೆಂದರೆ, ನಮ್ಮ ಸಂಘವು ಅತ್ಯಂತ ವೇಗವಾಗಿ ಬೆಳಿಬೇಕು, ಸಮಾಜ ಸೇವೆಗೆ ನಾವು ನಿರತರಾಗಿ ದುಡಿಬೇಕಾಗಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರುಗಳು ಆದಷ್ಟು ನಮಗೆ ಸಾಕಷ್ಟು ಸಪೋರ್ಟ್ ಮಾಡಬೇಕು. ನಾವು ಸಮಾಜ ಸೇವೆಗೆ ನಿರತರಾಗಿದ್ದೇವೆ. ಅಂಬೇಡ್ಕರ್ ಕೊಟ್ಟಂಥ ಎಲ್ಲ ಅನುಕೂಲತೆಗಳನ್ನು ಸಮಾಜಕ್ಕೆ ತಲುಪಿಸಲಿಕ್ಕೆ ನಾವು ಬದ್ಧರಿದ್ದೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಡಾಕ್ಟರ್ BR Ambedkar ಶುಭಾಶಯಗಳನ್ನು ಹೇಳ್ತಾ ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಗೆ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ SC ST ಸಂಘದಿಂದ, ನೌಕರರ ಸಂಘದಿಂದ ನಾವು ಇವತ್ತು ಅಂಬೇಡ್ಕರ್ ಜಯಂತಿ ಆಚರಿಸಲು ವಿಧಾನಸೌಧ ಅವರ ಪುತ್ಳಿಗೆ ಎಲ್ಲ ಮಾಲಾರ್ಪಣೆ ಮಾಡಿ ಪುಷ್ಪ ನಮನಗಳನ್ನು ಸಲ್ಲಿಸಿ ನಮ್ಮ ಸರ್ಕಾರ ಎಲ್ಲ ಸಂಘದ ಪದಾಧಿಕಾರಿಗಳೊಂದಿಗೆ ಇಲ್ಲಿ ಹಾಜರಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತೀವಿ.
ನೌಕರ ಸಂಘ ಜಯಂತ್ಯೋತ್ಸವ ಆಚರಿಸಲು
ಅದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀವಿ.
ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರ 134ನೇ ಜನ್ಮದಿನಾಚರಣೆ. ಈ ಒಂದು ಆಚರಣೆಯನ್ನು ವಿಶ್ವಾದ್ಯಂತ ಎಲ್ಲ ನಡೆಸ್ತಾ ಇದ್ದೀವಿ. ಮತ್ತು ಇಲ್ಲಿವರೆಗೆ ಯಾವುದೇ ಒಂದು ಕ್ವಾಲಿಫಿಕೇಷನ್ ಅಂತೀವಲ್ಲ, ಆ ಕ್ವಾಲಿಫಿಕೇಷನ್ನೊಳಗೆ ಪ್ರಪಂಚದೊಳಗೇ ಎಲ್ಲ ಕ್ವಾಲಿಫಿಕೇಷನ್ ಪಡೆದಿರ್ತಕ್ಕಂಥವರು ಡಾಕ್ಟರ್ BR Ambedkar ಅವರು. ಇಲ್ಲಿವರೆಗೆ ಅವರಷ್ಟು ಒಂದು ಜ್ಞಾನ ಮತ್ತು ಕ್ವಾಲಿಫಿಕೇಷನ್ ಪಡೆದಿರೋದು ಯಾರೂ ಇಲ್ಲ. ಮತ್ತು ಸಂವಿಧಾನವನ್ನು ಬರೆದಿರೋದು ವಿಶ್ವಕ್ಕೆ ಒಂದು ಮಾದರಿ. ಅದರಿಂದ ನಮ್ಮ ಒಂದು ಸಂವಿಧಾನದಿಂದ ಒಬ್ಬ ಬುಡಕಟ್ಟು ಮಹಿಳೆ ಈ ದಿವಸ ರಾಷ್ಟ್ರಪತಿ ಆಗಿದ್ದಾರೆ. ಇದು ಒಂದು ದೊಡ್ಡ ಸಾಧನೆ ಅಂತ ಹೇಳಿ ನಮ್ಮ ಎಲ್ಲ ನೌಕರರು ಸಹ, ನಮ್ಮ ಏನು ಬಡವರಿದ್ದಾರೆ 75% ಹಳ್ಳಿಗಳಲ್ಲಿ ಮತ್ತು 25% ಪಟ್ಟಣದಲ್ಲಿರ್ತಕ್ಕಂಥ ಬಡವರಿಗೆ ನಾವೆಲ್ಲ ಆರೋಗ್ಯ ಸೇವೆ, ಶಿಕ್ಷಣ ಸೇವೆ ಮತ್ತು ಸಂಘಟನೆ, ಸಾಂಸ್ಕೃತಿಕ ಸೇವೆ ಮಾಡೋಣ ಅಂತ ಹೇಳಿ ಸರ್ವಧರ್ಮ ಸಮ್ಮೇಳನಕ್ಕೆ ನಾವು ಆ ನಾಂದಿ ಮಾಡೋಣ ಅಂತೇಳಿ ನನ್ನ ಈ ಒಂದು ವಿಶ್ವ ಜ್ಞಾನ ದಿವಸವನ್ನು 2025ನೇ ಇಸ್ವಿಯಲ್ಲಿ ನಡೆಸ್ತಾ ಇರೋದಕ್ಕೆ ಭಾಳ ಸಂತೋಷ ಅಂತ ಹೇಳಿ ಎಲ್ರಿಗೂ ಒಂದು ನಾನು ಶುಭ ಹಾರೈಸ್ತೇನೆ.
ಎಲ್ಲರಿಗೂ ಸಪ್ರೇಮ ಜೈ ಭೀಮ್ಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ರಾಜ್ಯ ಘಟಕ ಬೆಂಗಳೂರು ವತಿಯಿಂದ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರಿ ನೌಕರ ಸಂಘದ ವತಿಯಿಂದ ಮಾಡ್ತಾಯಿದ್ದೇವೆ. ಜೈ ಭೀಮ್ ಮೇಡಮ್, ಜೈ ಭೀಮ್, ಜೈ ಭೀಮ್. ಸಂಘದ ವತಿಯಿಂದ ನಾವು ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ಬಾಬಾ ಸಾಹೇಬ್ರದ ಮನವರಿಕೆ ಎಲ್ಲರಿಗೂ ಗೊತ್ತಿದೆ. ಈಗ ಪದೇ ಪದೇ ಹೇಳೋದೇನಿಲ್ಲ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಕಾರ್ಯಾಧ್ಯಕ್ಷರು ನಮ್ಮ ಈ ಸಂಘದ ಬಗ್ಗೆ ಮತ್ತು ಇನ್ನಿತರ ಬಗ್ಗೆ ಅವರು ಮಾತನಾಡ್ತಾರೆ. ತಮಗೆಲ್ಲರಿಗೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್ಗಳು.
ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ ಮತ್ತು ಅಹಿಂದ ನೌಕರರ ಸಂಘ, ಸರ್ಕಾರಿ ಅರೆ ಸರ್ಕಾರಿ ಸಂಘ ಇವತ್ತು ಇಲ್ಲಿ ಬಾಬಾ ಸಾಹೇಬರಿಗೆ ಜಯಂತಿಗೆ ಮಾಲಾರ್ಪಣೆ ಮಾಡೋಕ್ಕೆ ಬಂದಿದ್ದಾರೆ. ನಾನು ಅದಕ್ಕೆ ಸಂಘಟನೆಗಳಿಗೆ ಸಲಹೆಗಾರನಾಗಿದ್ದೀನಿ. ನಂಗೆ ತುಂಬ ಹೆಮ್ಮೆ ಎಲ್ಲ ಸಂಘಟನೆಗಳ ಜೊತೆಗೆ ನಾನಿರೋದು. ಯಾಕಂದರೆ ಈಗ ಮೇಡಮ್ ರೇವತಿ ರಾಜ್ ಅವರು ದೊಡ್ಡ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರಿದ್ದಾರೆ. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳಿದ್ದಾರೆ. ಈಗ ತಾನೇ ನಾವು KPTCL, BESCOM, ನಮ್ಮ ಆಲ್ ಇಂಡಿಯಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಂಸ್ಥೆ ಎಲ್ಲ ಕಡೆ ಸೇವಾ ನಮ್ಮ ಬಾಬಾ ಸಾಹೇಬ್ರ ಜಯಂತಿನ ಆಚರಣೆ ಮಾಡ್ಕೊಂಡು ಬಂದ್ವಿ. ಒಂಥರ ನಮ್ಗೆ ಹಬ್ಬ ಇವತ್ತು, ಎಲ್ಲೆಲ್ಲೂ ಹಬ್ಬ. ಯಾಕಂದರೆ ಬಾಬಾ ಸಾಹೇಬರು ಅಸ್ಪೃಶ್ಯತೆ ನಿವಾರಣೆಗೆ, ಅಧಿಕಾರ ವಂಚಿತರಿಗೆ, ಶಿಕ್ಷಣ ವಂಚಿತರಿಗೆ ಶಿಕ್ಷಣ ಮತ್ತು ಅಧಿಕಾರ ಕೊಡಿಸೋದಕ್ಕಾಗಿ ಅವರದೇ ಆದ ಜೀವನದ ಅನುಭವದ ನೋವುಗಳನ್ನೆಲ್ಲ ಗರ್ಭೀಕರಿಸ್ಕೊಂಡು ಸಂವಿಧಾನದ ರೂಪದಲ್ಲಿ ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಟ್ಟಿರುವಂಥದ್ದು. ಆ ಸಂವಿಧಾನನ ಇವತ್ತು ಇಡೀ 98%, 100% ಅಂತ ಹೇಳ್ಬೋದು ಎಲ್ಲರನ್ನು ರಕ್ಷಣೆ ಮಾಡ್ತಿರೋದು. ವಿಶ್ವ ಮಟ್ಟದಲ್ಲಿ ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡೋದಕ್ಕೆ ಬಾಬಾ ಸಾಹೇಬರು ಕೊಟ್ಟಿರುವಂಥ ಚಿಂತನೆಗಳೇ ಇವತ್ತು ಕೆಲಸ ಮಾಡ್ತಾ ಇರೋದು. ದೇಶ ಪ್ರಗತಿಯತ್ತ ಹೋಗಬೇಕು ಅಂದರೆ ಸಂವಿಧಾನ 100% ಜಾರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಲವು. ಸರ್ಕಾರಿ ನೌಕರರೆಲ್ಲ ಇವತ್ತು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಸರ್ಕಾರದ ಸಮಯವನ್ನು ಇಟ್ಕೊಂಡು ಮಹಿಳೆಯರಿಗೆ ಎಲ್ಲ ರೀತಿಯ ಭತ್ಯೆಗಳು ಸಿಗ್ತಾ ಇರೋದು ಎಲ್ಲ ಬಾಬಾ ಸಾಹೇಬರು ಕೊಟ್ಟಿರೋ ಕೊಡುಗೆಗಳೇ. ಒಂದ ಎರಡ ಎಲ್ಲವೂ ಬಾಬಾ ಸಾಹೇಬರ ಕೊಡುಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ವಿಶ್ವಮಾನ್ಯ ಸ್ಥಾನದಲ್ಲಿರೋದು ಏಕೈಕ ವ್ಯಕ್ತಿ ಅಂದರೆ ದೇವರು ಬಿಟ್ಟರೆ ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಬೋದು. ಅಂದರೆ ಬಹು ಜನರ ದೇವರಾಗಿದ್ದಾರೆ. ಅದರಿಂದ ನಾವು ಕೂಡ ಇವತ್ತು ಅವರ ಹಬ್ಬವನ್ನು, ಜಯಂತಿಯನ್ನು ಒಂಥರ ಹಬ್ಬದ ರೀತಿ ಆಚರಣೆ ಮಾಡ್ತೇವೆ. ಖುಷಿ ಆಗುತ್ತೆ ಎಲ್ರಿಗೂ. ನಮ್ಮೆಲ್ಲ ಹೋರಾಟಗಾರರು ಇವತ್ತು ಇಲ್ಲಿದ್ದಾರೆ, ಎಲ್ಲರಿಗೂ ಇವತ್ತು ಪ್ರಶಸ್ತಿ ಸಿಗ್ತಾ ಇದೆ. CM ಆದಿಯಾಗಿ ಎಲ್ಲ ಇಲ್ಲಿದ್ದಾರೆ. ಎಂಥ ಖುಷಿಯ ಸಂಭ್ರಮ ಅಂದರೆ, ಆದರೂ ಇಷ್ಟೆಲ್ಲ ಆದರೂ ಕೂಡ ಅಸ್ಪೃಶ್ಯತೆ ಅನ್ನೋದು ಮಾನಸಿಕವಾಗಿ ಹೋಗಿಲ್ಲ. ಇನ್ನು ಮೈಂಡಲ್ಲಿ ಅದು ಅಸ್ಪೃಶ್ಯತೆ ಅನ್ನೋದು ದೊಡ್ಡ ವರ್ಲ್ಡ್ ವಾರ್ ನಡೆಸ್ತಾ ಇದೆ. ಆ ವಾರ್ ಹೆಂಗೆ ನಡೀತಾ ಇದೆ ಅಂದರೆ ರಕ್ತ ಬರ್ತಾ ಇಲ್ಲ, ಮಾನಸಿಕವಾಗಿ ನಡೀತಾ ಇದೆ, ಕೊಲೆಗಳಾಗ್ತಾ ಇದೆ ಮನಸ್ಸಲ್ಲಿ. ಆದರೆ ಅದು ಮನಸ್ಸಿಂದ ಆಚೆ ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಜೈ ಭೀಮ್. ಎಲ್ರಿಗೂ ಬಾಬಾ ಸಾಹೇಬ್ರ 134ನೇ ಜಯಂತಿಯ ಶುಭಾಶಯಗಳನ್ನ ಹೇಳ್ತೀನಿ ಎಲ್ಲ ಕರ್ನಾಟಕದ ಜನತೆಗೆ. ಜೊತೆಗೆ ಇವತ್ತೇನು ಬಾಬಾ ಸಾಹೇಬ್ರ ಅವರ ಅಸ್ತಿತ್ವದಿಂದ ನಮ್ಮೆಲ್ಲರಿಗೂ ಒಂದು ಅಸ್ತಿತ್ವ ಉಳ್ಕೊಂಡಿದೆ. ಯಾಕಂದರೆ ಬಾಬಾ ಸಾಹೇಬರು ನಮ್ಮೆಲ್ಲರ ಒಂದು ಅಸ್ಮಿತೆಯಾಗಿದ್ದಾರೆ. ಬಾಬಾ ಸಾಹೇಬ್ರ ಅವರು ಇಡೀ ಪ್ರಪಂಚಕ್ಕೆ ಒಂದು ಜ್ಞಾನದ ಬೆಳಕು. ಅವರ ಒಂದು ಇವತ್ತಿನ ಜಯಂತಿಯನ್ನು ಏನು ಏಪ್ರಿಲ್ 14ನ ವರ್ಲ್ಡ್ ನಾಲೆಜ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಇಡೀ ಪ್ರಪಂಚ ಏನು 198 ದೇಶಗಳಲ್ಲಿ ಇವತ್ತು ಫ್ಲ್ಯಾಗನ್ನು ಹಾರಿಸಿ ಬಾಬಾ ಸಾಹೇಬ್ರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಸೊ ಇದು ಬಹಳ ಮಹತ್ತರವಾದ ವಿಚಾರ. ಅದರ ಜೊತೆಗೆ ಇವತ್ತು ಬಹಳ ಇಂಪಾರ್ಟೆಂಟ್ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದರು. ಏನು ಹೈದರಾಬಾದ್ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಸಹ ಅಂಬೇಡ್ಕರ್ದು ಒಂದು ದೊಡ್ಡ ಸ್ಟ್ಯಾಚು ಮತ್ತು ಒಂದು ರಿಸರ್ಚ್ ಸೆಂಟರ್ನ ನಾವು ಓಪನ್ ಮಾಡ್ತೀವಿ ಇಲ್ಲಿ ಅಂತ ಹೇಳಿ ಅದ್ರ ಬಗ್ಗೆ ಹೇಳಿದರು. ಅದಕ್ಕೆ ಧನ್ಯವಾದಗಳನ್ನ ಹೇಳ್ತೀವಿ.
ಅದರ ಜೊತೆಗೆ ಏನು DCRSL ಅದಕ್ಕೆ ಒಂದು ಎಕ್ಸ್ಟ್ರಾ ಪವರ್ ಕೊಟ್ಟರು. DCRSLನ್ನು ಎಲ್ಲ ಜಿಲ್ಲೆಗಳಿಗೆ ಒಂದೊಂದನ್ನು ಮಾಡಿದ್ದಾರೆ. ಜೊತೆಗೆ FIR ಪವರ್ನ ಕೊಟ್ಟರು. ಮೊದಲಿಗೆ ಏನು ಕನ್ವಿಕ್ಷನ್ ರೇಟ್ ಇರ್ತಾ ಇತ್ತು, ಬರೀ 3% ಇರ್ತಾ ಇತ್ತು. ಸೊ ಮ್ಯಾಕ್ಸಿಮಮ್ ಎಲ್ಲೇ ಸ್ಟೇಷನ್ಗಳಲ್ಲಿ FIR ಆದರೆ ಅದಕ್ಕೆ ಒಂದು ಕೌಂಟ್ರ್ ಕಂಪ್ಲೇಂಟ್ ಮಾಡಿ ಬಿ ರಿಪೋರ್ಟ್ ಮಾಡಿ ಹಾಕ್ಬಿಡ್ತಾಯಿದ್ರು. ಹಾಗಾಗಿ ರಿಯಲ್ ಅಟ್ರಾಸಿಟೀಸ್ ಇದ್ರೂ ಸಹ ಅದಕ್ಕೆ ಯಾವುದೇ ಬೆಲೆ ಸಿಗ್ತಾ ಇರಲಿಲ್ಲ. ಇವತ್ತು ಏನು ನಮಗೆ ಸಪ್ರೇಟ್ ಒಂದು ಇದನ್ನು ಸೆಲ್ ಮಾಡಿ ಎಲ್ಲ ಕಡೆ ಒಂದು FIR power ಕೊಟ್ಟಿದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ಹಾಗೂ ಸಿದ್ದರಾಮಯ್ಯ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆಗೆ ಒಂದಷ್ಟು ಜನ ಅಂಬೇಡ್ಕರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಅವರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಏನು ಈ ಸಾಮಾಜಿಕ ನ್ಯಾಯದ ಪರವಾಗಿ ನಡೀತಾ ಇದೆ ಸರ್ಕಾರ, ಅದು ಇನ್ನೂ ಹೆಚ್ಚಿಗೆ ಮಹಿಳೆಯರ ಪರವಾಗಿ ಇನ್ನೊಂದಷ್ಟು ಅವರು ಬಜೆಟನ್ನು ಮಹಿಳೆಯರಿಗೆ ಜಾಸ್ತಿ ಮಾಡಲಿ, ನೇರ ಸಾಲ ಯೋಜನೆಗಳನ್ನ ಜಾಸ್ತಿ ಮಾಡಲಿ ಅನ್ನೋದನ್ನ ಕೇಳ್ತಾ, ವಿದ್ಯಾರ್ಥಿಗಳಿಗೆ ಇವ್ರೇನು SCPTSP fund ಇದು ಮಾಡಿದ್ದಾರೆ, ವಿದ್ಯಾರ್ಥಿಗಳ ಏನು ಶಿಕ್ಷಣಕ್ಕೆ ಇನ್ನಷ್ಟು ಹೆಚ್ಚಿನ ಫಂಡನ್ನು ಎತ್ತಿಡಲಿ, ಮ್ಯಾಕ್ಸಿಮಮ್ ಶಿಕ್ಷಣ ಹಾಗೂ ವೈಯಕ್ತಿಕ ಅಭಿವೃದ್ಧಿಗೆ ಎತ್ತಿಡಲಿ ಅನ್ನೋದು ನಮ್ಮ ಒಂದು ಅಭಿಪ್ರಾಯವಾಗಿದೆ. ಹಾಗೆ ಹೋರಾಟಗಾರರುಗಳನ್ನ ಏನು ಗುರುತಿಸಿ ಒಂದಷ್ಟು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀರಾ, ಹಾಗೆಯೇ ನೈಜ ಹೋರಾಟಗಾರರು ಒಂದಷ್ಟು ಜನ ನೇಪಥ್ಯಕ್ಕೆ ಸರಿದು ಹೋಗಿದ್ದಾರೆ, ಅವ್ರುಗಳನ್ನೂ ಸಹ ಗುರುತಿಸಿ ಅವರನ್ನು ಸಹ ಒಂದು ಪ್ರಶಸ್ತಿಗಳನ್ನ ಕೊಡಬೇಕಾಗಿ ಕೇಳ್ಕೊಳ್ತೀನಿ. ಜೊತೆಗೆ ಹೋರಾಟಗಳಿಗೆ ಆದಷ್ಟು ಏನು ನೈಜ ಹೋರಾಟಗಳಿರುತ್ತೆ ಆ ಹೋರಾಟಗಳಿಗೆ ಸರ್ಕಾರ ಮನ್ನಣೆ ಕೊಡಬೇಕು. ಎಲ್ಲೆಲ್ಲಿ ದಲಿತರ ಭೂಮಿ ಕಬಳಿಕೆ ಆಗ್ತಾ ಇದೆ ಅದನ್ನು ತಡಿಬೇಕು. ಜೊತೆಗೆ ಎಲ್ಲೆಲ್ಲಿ ಹಕ್ಕುಪತ್ರಗಳು ಎಷ್ಟೋ ವರ್ಷಗಳಿಂದ ಕೊಟ್ಟಿಲ್ಲ, ಹಕ್ಕುಪತ್ರಗಳನ್ನ ಒಂದು ಬದ್ಧತೆಯಿಂದ ಸರ್ಕಾರ ವಿತರಣೆ ಮಾಡಬೇಕು. ಇನ್ನೊಂದಷ್ಟು ಎಲ್ಲ ಸಾಹಿತಿಗಳು ಅವರು ಇವರನ್ನ ಗುರುತಿಸುವಂಥ ಕೆಲಸ ಆಗಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ
ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ SC ST ನೌಕರರ ಸಂಘ.
ಸರ್ಕಾರಿ, ಅರೆ ಸರ್ಕಾರಿ.
ಕರ್ನಾಟಕ ಸರ್ಕಾರ ಅರೆ ರಾಜ್ಯ ಸರ್ಕಾರ ಅರೆ ಸರ್ಕಾರಿ SC ST ನೌಕರರ ಸಂಘ ಏನು ಎಲ್ಲ ರಾಜ್ಯ ಸಮಿತಿಗೆ ಏನಿದ್ದಾರೆ ಅವರಿಗೂ ಸಹ ಭೀಮಾ ಏನು ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಹಾಗೂ ನಮ್ಮ ಬಂಜಾರ ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ AR Govinda Swamy ಅವರಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.